Hello everyone, welcome to Shashi cooking. ಇವತ್ತಿನ ರೆಸಿಪಿ ಮಾವಿನಕಾಯಿ ಚಿತ್ರಾನ್ನ ನೋಡ್ರಿ. ಇದನ್ನು ಯಾವಾಗ ಬೇಕಾದರೂ ಮಾಡ್ಕೋಬೋದು ನೀವು. ಬೆಳಗ್ಗೆ ನಾಷ್ಟ ಅಥವಾ ಮಧ್ಯಾಹ್ನ ಊಟ, ರಾತ್ರಿ ಊಟಕ್ಕಾದರೂ ಮಾಡ್ಕೋಬೋದು. ಅಷ್ಟು ಸೂಪರಾಗಿರ್ತೈತಿ ಮತ್ತು ಒಂದು ಸ್ವಲ್ಪನೂ ಹುಳಿ ಇರೋಂಗಿಲ್ಲ ನೋಡ್ರಿ, ಅಷ್ಟು ಚಲೋ ಇದ್ದಂಗೆ ಆಗೈತಿ. ನೀವು ಇದನ್ನು ಒಂದು ಸತಿ ಟ್ರೈ ಮಾಡಿಬಿಟ್ರೆ ಮಾವಿನಕಾಯಿ ಸೀಸನ್ ಹೋಗೋವರೆಗೂ ಮಾವಿನಕಾಯಿ ಚಿತ್ರಾನ್ನನ ಮಾಡ್ಕೊಂಡು ತಿಂತೀರಿ. ಇಲ್ಲ ಬ್ಯಾಚುಲರ್ಗಂತೂ ಸಿ ಭಾಳ ಸಿಂಪಲ್ಲಾಗಿ ಮಾಡಿ ತೋರ್ಸೀನಿ. ಈಗ video ಸ್ಟಾರ್ಟ್ ಮಾಡಿಬಿಡೋಣ ಬರ್ರಿ. ನಾನು ಫಸ್ಟಿಗೆ ಇದು ಮಾವಿನಕಾಯಿ ತೊಗೊಂಡೇನಿ ನೋಡ್ರಿ. ಅಂದ್ರೆ ಇದು ಗೋ ಮಾವಿನಕಾಯಿ ಇರೋದ್ರಿಂದ ಭಾಳ ಹುಳಿ ಇರೋಂಗಿಲ್ಲ ನಮಗೆ. ಇದು ಇದು ಮ್ಯಾಗಿನ ತುರ್ ಸಿಪ್ಪಿ ಎಲ್ಲ ತುರ್ಕೊಂಬಿಡೋಣ ಈ ರೀತಿ. ಮತ್ತು ಯಾರೆಲ್ಲ ಹೊಸ್ದಾಗಿ video ನೋಡಕ್ಕೆ ಬಂದ್ರಲ್ಲ, ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು video ಹೆಂಗಾಗೈತಂತೆ ಕಮೆಂಟ್ ಮಾಡಿರಿ. ಮತ್ತು ಲೈಕ್ ಶೇರ್ ಮಾಡೋದು ಮಾತ್ರ ಮರಿಬೇಡ್ರಿ. ಈಗ ನೋಡಿರಿ, ಮಾವಿನಕಾಯಿ ಮ್ಯಾಗಿಂದ ಎಲ್ಲ ಸಿಪ್ಪಿ ತಕ್ಕೊಂಬಂದ್ಬಿಟ್ಟೆ ನಾನು. ಅದನ್ನು ಸಣ್ಣ ಸಣ್ಣ ಹೋಳು ಮಾಡ್ಕೊಂಬಿಡೋಣ ನಾವೀಗ ಚಿಕ್ಕ ಚಿಕ್ಕದಾಗಿ. ಈ ರೀತಿ ಮಾಡ್ಕೊಂಡೇನಿ ನೋಡಿರಿ. ನಾನು ಪೂರ ಮಾವಿನಕಾಯಿ ಇಷ್ಟು ತೊಗೊಂಡಿಲ್ಲ, ಒಂದು ಅರ್ಧ ಅಷ್ಟು ಮಾವಿನಕಾಯಿ ತೊಗೊಂಡೇನಿ. ಈಗ ಸಣ್ಣ ಸಣ್ಣ ಪೀಸ್ ಮಾಡಿದ್ನೆಲ್ಲ ಒಂದು ಮಿಕ್ಸಿ ಜಾರಿಗೆ ಹಾಕೊಂಡ್ಬಿಡ್ತೇನೆ ನೋಡಿರಿ. ಇದನ್ನು ನಾವು ಈ ಥರ ಮಾಡೋದ್ರಿಂದ ಭಾಳ ಚಲೋ ಆಗ್ತೈತೆ ರೀ. ನಾವು ತುರಿದು ಮಾಡೋದ್ರಿಂದ ಒಬ್ಬೊಬ್ರಿಗೆ ಇಷ್ಟ ಆಗ್ತೈತಿ, ಒಬ್ಬೊಬ್ರಿಗೆ ಇಷ್ಟ ಆಗೋದಿಲ್ಲ. ಈಗ ನಾನು ಮಾವಿನಕಾಯಿ ಹಾಕ್ಕೊಂಡು ಅದಕ್ಕೆ ಒಂದು ನಾಲ್ ಒಂದು ಗಡ್ಡೆಯಷ್ಟು ಬೆಳ್ಳುಳ್ಳಿ ಮತ್ತು ಒಂದು ಅರ್ಧ ಇಂಚಷ್ಟು ಅಲ್ಲ ಮತ್ತು ಕರಿಬೇವು ಕೊತ್ತಂಬರಿ ಹಾಕ್ಕೊಂಡೇನಿ ನೋಡಿರಿ. ಆಮೇಲೆ ಒಂದೇ ಒಂದು ಸ್ಪೂನಷ್ಟು ಜೀರಿಗೆ ಹಾಕ್ಕೊಂಡೇನಿ. ಇದನ್ನು ತರಿ ತರಿಯಾಗಿ ರುಬ್ಕೊಂಬಂದ್ಬಿಡೋಣ. ಈ ಥರ ಹಾಕೋದ್ರಿಂದ ಯಾರಿಗೂ ಇದು ಮಾವಿನಕಾಯಿ ಚಿತ್ರಾನ್ನ ಅನ್ಸೋದು ಇಲ್ಲರಿ, ಮತ್ತು ಬಾಯಿ ಒಳಗೆ ಸಿಗೋದೂ ಇಲ್ಲ ಮಾವಿನಕಾಯಿ. ಈಗ ಇದಿಷ್ಟು ರೆಡಿ ಆತ್ರಿ. ಮತ್ತು ನಾವು ಇನ್ನೊಂದು ಕಡೆ ಗ್ಯಾಸಿನ ಮ್ಯಾಗ ಬಾಳಗಿಡೋಣ. ಅದು ಬಿಸಿ ಆದ ಕೂಡಲೇ ಒಂದು ನಾಲ್ಕು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡೇನಿ ನೋಡಿರಿ. ಅದಕ್ಕೆ ಜೀರಿಗೆ ಸಾಸ್ವೆ ಹಾಕ್ಕೊಂಡೇನಿ. ಜೀರಿಗೆ ಸಾಸ್ವೆ ಚಟಪಟ ಸಿಡಿದ ಕೂಡಲೇ ಉದ್ದಿನಬೇಳೆ ಹಾಕೋತೀನಿ, ಒಂದು ಒಂದು ಸ್ಪೂನ್ ಹಾಕೋತೀನಿ. ಮತ್ತು ಆಮೇಲೆ ಶೇಂಗಾ ಹಾಕೋತೀನಿ ನೋಡಿರಿ. ಶೇಂಗಾ ಹಾಕ್ಕೊಂಡು ಎಲ್ಲ ಕೆಂಪಗಾಗೋ ಮಟ್ಟ ಹುರ್ಕೊಂಬಿಡೋಣ. ಚಲೋದ್ದಂಗೆ ಕೆಂಪು ಕಲರ್ ಬರ್ಬೇಕು ನೋಡಿರಿ ನಮಗೆ ಶೇಂಗಾ, ಅಲ್ಲಿ ಮಟ್ಟ ಹುರಿಬೇಕು. ಅಂದ್ರೆ ನಮಗೆ ಒಟ್ಟು ರೈಸ್ ಒಳಗೆ ಹಾಕಿದ್ರು ಮೆತ್ತಗಾಗೋದಿಲ್ಲ ನೋಡಿರಿ. ಹಾಗಾಗಿ ನಾನು ಇದು ಕೆಂಪಗಾಗೋ ಮಟ್ಟ ಹುರ್ಕೊಂಡೆ. ಆಮೇಲೆ ಒಂದು ನಾಲ್ಕಷ್ಟು ಹಸಿಮೆಣ್ಸಿನ್ಕಾಯಿ ಈ ಥರ ಉದ್ದುದ್ದಾಗಿ ಸೀಳು ಹೆಚ್ಕೊಂಡು ಹಾಕೊಂಡೇನಿ. ಎಣ್ಣೆಯಾಗ ಈ ಥರ ಹುರಿಯೋದ್ರಿಂದ ಈ ಮೆಣ್ಸಿನ್ಕಾಯಿ ಖಾರ ಕಡಿಮೆ ಆಗ್ತೈತೆ ನೋಡಿರಿ. ಆಮೇಲೆ ಸ ಒಂದು ದೊಡ್ಡದು ಈರುಳ್ಳಿನ ಸಣ್ಣಗೆ ಹೆಚ್ಚಿ ಹಾಕೊಂಡೀನಿ. ಇದೊಂದು ಸ್ವಲ್ಪ ಈರುಳ್ಳಿ ಮೆತ್ತಗಾಗ್ಬೇಕಾ, ನಮ್ಗೆ ಕೆಂಪು ಕಲರ್ ಬರ್ಬೇಕು ರೀ ಒಂದು ಸ್ವಲ್ಪ. ಆಮ್ಯಾಗ ಈರುಳ್ಳಿ ಎಲ್ಲ ಒಂದು ಸ್ವಲ್ಪ ಹುರಿದ ಮ್ಯಾಗ ಇದು ನಾವು ರುಬ್ಬಿಟ್ಕೊಂಡಿದ್ವಲ್ಲ ರೀ ಮಾವಿನಕಾಯ್ದು ಪೇಸ್ಟ್, ಅದನ್ನು ಹಾಕೊಂಡ್ಬಿಡ್ತೇನೆ ನೋಡಿರಿ. ನಾವು ಇದು ಪೂರ ಪೇಸ್ಟ್ ಮಾಡ್ಕೋಬಾರ್ದ್ರಿ, ತರಿ ತರಿಯಾಗಿ ರುಬ್ಬಬೇಕು ನಾವು. ಈಗ ಇದ್ರ ಹಸಿ ವಾಸನೆ ಹೋಗೋ ಮಟ್ಟ ಒಂದು ಸ್ವಲ್ಪ ಈ ಥರ ಹುರ್ಕೊಂಬಿಡೋಣ. ಆಮ್ಯಾಗ ಅದಕ್ಕೆ ಅರ್ಶಿನ ಪುಡಿ ಹಾಕೋಣ ನೋಡಿರಿ, ಸ್ವಲ್ಪ ಹಾಕೋರಿ, ಅಂದ್ರೆ ಅದಕ್ಕೆ ಕಲರ ಜಾಸ್ತಿ ಬಂದುಬಿಡ್ತೈತಿ. ಈಗ ನಾವು ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸಕ್ಕರೆ ಹಾಕ್ಲೇಬೇಕು ನೋಡಿರಿ. ಮಾವಿನಕಾಯಿ ಹುಳಿ ಇರ್ತೈತಲ್ಲ, ಹಾಗಾಗಿ ಒಂದು ಸ್ವಲ್ಪ ಸಕ್ಕರೆ ಹಾಕಿದ್ರೆ ಹುಳಿ ಬ್ಯಾನ್ ಬ್ಯಾಲೆನ್ಸ್ ಮಾಡ್ತೈತಿ. ಇದೊಂದು ಸ್ವಲ್ಪ ಕೈಯಾಡ್ಸ್ಕೊಂಬಿಟ್ಟ ಅಂದ್ರೆ ನಾವು ಒಂದು ಸ್ಪೂನ್ ಅಷ್ಟು ಕಾಳು ಮೆಣಸು ಪುಡಿ ಹಾಕೋತೀನಿ ನೋಡಿರಿ. ಅಂದ್ರೆ ಫ್ಲೇವರ್ ಭಾಳ ಚಲೋ ಬರ್ತೈತೆ ರೀ ಕಾಳು ಮೆಣಸು ಪುಡಿ ಹಾಕೋದ್ರಿಂದ. ಆಮೇಲೆ ಒಂದು ಸ್ವಲ್ಪ ಸಕ್ಕರೆ ಹಾಕಿರ್ತೇವಲ್ಲ, ಒಂದು ಸ್ವಲ್ಪ ಸಕ್ಕರೆ ಉಪ್ಪು ಕರಗಲಿ ಅಂಥೇಳಿ ಒಂದು ಎರಡು ಸ್ಪೂನಷ್ಟು ನೀರು ಹಾಕೋತೇನೆ ನೋಡಿರಿ. ನೀರು ಹಾಕ್ಕೊಂಡು ಒಂದು ಎರಡು ನಿಮಿಷ ತನಕ ಹಂಗೆ ಕೈಯಾಡ್ಸ್ಕೊಂತ ಇರೋಣ್ರಿ ಇದು. ಅಂದ್ರೆ ಪೂರಾ ಪಲ್ಯ ಎಲ್ಲ ನಮ್ಗೆ ಮಸ್ತಾಗಿ ಎಲ್ಲ ಇದನ್ನು ಕೂಡ್ಕೊಂಡು ಉಪ್ಪು ಖಾರ ಹುಳಿ ಎಲ್ಲ ಕೂಡ್ಕೊಂಡು ಮಸ್ತಾಗಿ ಆಕೈತೆ ನೋಡಿರಿ. ಟೇಸ್ಟ್ ಅಂತೂ ಭಾರಿ ಐತಿದು. ಈಗ ಇದಕ್ಕೆ ನಾವು ಅನ್ನ ಹಾಕ್ಬಿಡೋಣ. ನೀವು ಅನ್ನ ಮೊದ್ಲಾರ ಮಾಡಿಟ್ಕೊಡ್ರಿ, ಇಲ್ಲಾಂದ್ರೆ ರಾತ್ರಿ ಉಳ್ದಿರ್ತೈತಲ್ಲ ಅದನ್ನಾರ ಹಾಕೋಬೋದು ನೋಡಿರಿ. ನಾನು ಹಾಕ್ಕೊಂಡೇನಿ. ಇದನ್ನ ಅನ್ನ ಮಾಡಿ ಈ ಥರ ತಣ್ಣಗೆ ಮಾಡಕ್ಕೆ ಇಟ್ಟಿದ್ದೆ ಅನ್ನ ಇದನ್ನು. ಈಗ ಇದನ್ನಿಷ್ಟು ಕಲಸ್ಕೊಂಬಿಡೋಣ್ರಿ. ಎಷ್ಟು ಚಲೋ ಕಲಸ್ತಿರಲ್ಲ ನೀವು ಅಷ್ಟು ಚಲೋ ಅನ್ನ ಹುಳಿ ಹುಳಿ ಉಪ್ಪು ಎಲ್ಲ ಕೂಡ್ಕೊಂಡು ಅಷ್ಟು ರುಚಿ ಆಗ್ತೈತೆ ನೋಡಿರಿ. ನೀವು ಕರೆಕ್ಟಾಗಿ ಕಲಸ್ಕೋಬೇಕ್ರಿ, ಒಂದು ಕಡೆ ಪಲ್ಯ ಒಂದು ಕಡೆ ಅನ್ನ ಇರಬಾರ್ದಂಗೆ. ಈಗ ನೋಡಿರಿ, ನಾ ಇದು ಪೂರ ಕಲಸ್ಕೊಂಡು ಇದಾತು. ಈಗ ಸರ್ವ್ ಮಾಡಿಬಿಡೋಣ. ಈ ಅನ್ನಕ್ಕೆ ನಾವು ಅನ್ನದ ರಾಜನ ಅಂತೇವ್ರಿ. ಇದು ಚಿತ್ರಾನ್ನ ಅಂದ್ರೆ ಯಾರಿಗೆ ಇಷ್ಟ ಇರಂಗಿಲ್ಲ ನೋಡ್ರಿ, ಎಲ್ಲರಿಗೂ ಇಷ್ಟ. ಬ್ಯಾಚುಲರ್ ಅಂತೂ ಈ ಚಿತ್ರಾನ್ನ ಹಗಲೇ ಮುಗ್ಲೆ ಚಿತ್ರಾನ್ನನ ಮಾಡ್ತಿರ್ತಾರೆ. ಈಗ ನೋಡ್ರಿ, ನಾ ಸರ್ವ್ ಮಾಡಾತೀನಿ, ಎಷ್ಟು ಚಲೋ ಆಗೈತಿ, ಮಸ್ತ್ ಆಗೈತಿ. ನೀವು ಒಂದ್ಸತಿ ಈ ಥರ ಮಾಡ್ಕೊಂಡು ತಿನ್ನಿರಿ, ನಿಮ್ಗೆ ಎಷ್ಟು ರುಚಿ ಅನ್ನಿಸ್ತೈತಿ. ಫಟಾಫಟ್ ಅಂತ ನೀವು ಪೇಸ್ಟ್ ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ ಯಾವಾಗ ಬೇಕಾದಾಗ ಮಾಡಿ ಇಟ್ಕೊಂಡ್ಬಿಡ್ಬೋದು ನೀವು ಇದನ್ನು. ಈಗ ಮ್ಯಾಗ ಎಲ್ಲ ಅನ್ನ ಎಲ್ಲ ಒಂದು ಸ್ವಲ್ಪ ಪ್ಲೇಟಿಗೆ ಹಾಕ್ಕೊಂಡು ಮ್ಯಾಗ ಒಂದು ಸ್ವಲ್ಪ ಕೊತ್ತಂಬರಿ ಉದುರ್ಸ್ಕೊಂಡು ಮಾವಿನಕಾಯಿ ಒಂದು ಹೋಳು ಇತ್ತವಲ್ರಿ, ಅವನ್ನ ಹೆಚ್ಚಿಟ್ಕೊಂಡೆ ನೋಡಿರಿ. ಚಿತ್ರಾನ್ನನ ಅಂದ್ರೆ ಅನ್ನದ ರಾಜ ನೋಡ್ರಿ. ಇದಷ್ಟು ಚಲೋ ಆಗೈತಿ, ಮಸ್ತ್ ಆಗೈತಿ. ಯಾರೆಲ್ಲ ಶಶಿ ಕುಕ್ಕಿಂಗ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಈಗ ಸಬ್ಸ್ಕ್ರೈಬ್ ಮಾಡಿರಿ. ಇದೇ ಥರ ಹೊಸ ಹೊಸ ಅಡುಗೆ ಮಾಡಿ ತೋರಿಸ್ತಿರ್ತೀನಿ. ನೀವು ಮನೆಯೊಳಗೆ ಆರೋಗ್ಯಕರವಾಗಿ ಮಾಡ್ಕೊಂಡು ತಿನ್ಬೋದು. ಯಾವುದೋ ಉತ್ತರ ಕರ್ನಾಟಕ ಅಡುಗೆ ಬೇಕಂದ್ರೆ ಒಂದೇ ಒಂದು ಕಮೆಂಟ್ ಮಾಡಿರಿ. Thank you for watching. Video ನೋಡಿದ್ದಕ್ಕೆ thank you.